ಯಾರ್ಯಾರಿಗೆ ಮದ್ವೆ ಆಗ್ತಿಲ್ಲ, ಒಂದ್ ಮದ್ವೆ ಆದ್ರೂ ಕೂಡ ಒಂದು ಅನುಬಂಧ ಇಲ್ಲ, ಸೊ ನಮ್ಮ ರಿಲೇಶನ್ಶಿಪ್ ಅಲ್ಲಿ ಒಂದು ಸ್ಪಾರ್ಕ್ ಇಲ್ಲ, ಏನ್ ಮಾಡ್ಕೊಂಡ್ರೆ ನಿಮ್ಗೆ ಆ ಅನುಬಂಧ ಅಟ್ರಾಕ್ಷನ್ ಇಂಪ್ರೂವ್ ಆಗುತ್ತೆ ಅಂತಂದ್ರೆ, abhivrudhilifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ ಯಾರ್ಯಾರಿಗೆ ಮದ್ವೆ ಆಗ್ತಿಲ್ಲ, ಒಂದ್ ಮದ್ವೆ ಆದ್ರೂ ಕೂಡ ಒಂದು ಅನುಬಂಧ ಇಲ್ಲ, ಸೊ ನಮ್ಮ ರಿಲೇಶನ್ಶಿಪ್ ಅಲ್ಲಿ ಒಂದು ಸ್ಪಾರ್ಕ್ ಇಲ್ಲ, ಸೊ ಈ ರೀತಿ ಎಲ್ಲ ಕೆಲವೊಂದಷ್ಟು ಜನ ಹೇಳ್ತಾ ಇರೋದನ್ನ ನಾನು ಕೇಳಿಸ್ಕೊಳ್ತಾ ಇದ್ದೀನಿ. ಹಾಗಾಗಿ ಏನ್ ಮಾಡ್ಕೊಂಡ್ರೆ ನಿಮ್ಗೆ ಆ ಅನುಬಂಧ ಅಟ್ರಾಕ್ಷನ್ ಇಂಪ್ರೂವ್ ಆಗುತ್ತೆ ಅಂತಂದ್ರೆ, ನೋಡಿ, ಯಾವತ್ತೂ ಅಷ್ಟೇ ಆ ಅಟ್ರಾಕ್ಷನ್ ಇರ್ಬೇಕಾದ್ರೆ ನಮ್ಮಲ್ಲಿ ಆ ಶುಕ್ರ ಚೆನ್ನಾಗಿರ್ಬೇಕು. ಶುಕ್ರ ಅಂದ್ರೆ ಏನು? ವೀನಸ್. ಸೊ ಆ ಶುಕ್ರನ ಯಾವ ರೀತಿ ನಾವು ಆಕ್ಟಿವೇಟ್ ಮಾಡ್ಕೊಳ್ಳೋದಂತ ಮೊನ್ನೆ ಒಂದು ಎಪಿಸೋಡ್ ಮುಖಾಂತರ ತಿಳಿಸಿದೆ. ಯಾವ ರೀತಿ ಒಂದು ಶುಕ್ರ ಆಕ್ಟಿವೇಟರ್ ಅಥವಾ ಶುಕ್ರ ಏನೋ ವೀನಸ್ ಆಯಿಲ್ ಅಂತ ಏನ್ ಸಿಗುತ್ತೆ, ಅದನ್ನ ಶುಕ್ರ ಪರವಾಗಿ ಹಾಕಿ ಯಾವ ರೀತಿ ಅದನ್ನ ಆಕ್ಟಿವೇಟ್ ಮಾಡ್ಕೊಳ್ಳೋದು ಅನ್ನೋದು ತಿಳಿಸಿದೆ. ಸೊ ಇವತ್ತು ಅದರದ್ದೇ ಆದಂತ ಇನ್ನೊಂದು ಒಂದು ಏನೋ ಬಳಕೆ ಇದೆ ಅಥವಾ ಇನ್ನೊಂದು ವಿಧಾನ ಇದೆ, ಅದನ್ನ ಯಾವ ರೀತಿ ಮಾಡ್ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸಿ, ನಿಮ್ಮ ಈ ನಾಭಿ ಭಾಗ ಏನಿದೆಯಲ್ಲ, ಈ ನಾಭಿ ಭಾಗಕ್ಕೆ ಒಂದೇ ಒಂದು ತೊಟ್ಟು ಇತರ ಆಗ್ಲಿ ಅಥವಾ ಸುಗಂಧ ದ್ರವ್ಯ ಯಾವ್ದಾರು ಆಗ್ಲಿ, ಅದನ್ನ ಈ ಭಾಗದಲ್ಲಿ ಒಂದು ತೊಟ್ಟಾದ್ರೂ ನೀವು ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ, ಆ ಈ ನಾಭಿ ಭಾಗದಲ್ಲಿ ಆ ಡೈರೆಕ್ಟ್ ಆಗಿ ಆ ಒಂದು ತೊಟ್ಟು ಸುಗಂಧ ದ್ರವ್ಯನ ಹಾಕೋದ್ರಿಂದ ಆ ದೇಹಕ್ಕೆ ಆ ಶುಕ್ರ ಆ ಏನಿದಾರಲ್ಲ, ಆ ಶುಕ್ರ ಪರ್ವ ನಿಮ್ಮಲ್ಲಿ ವೃದ್ಧಿ ಆಗುತ್ತೆ, ಒಂದು ಅಟ್ರಾಕ್ಷನ್ ಡೆವಲಪ್ ಆಗುತ್ತೆ. ಸೊ ಯಾವಾಗ ಈ ಅಟ್ರಾಕ್ಷನ್ ಡೆವಲಪ್ ಆಗುತ್ತೆ, ಆಟೋಮೆಟಿಕಲಿ ನಿಮ್ಮಲ್ಲಿ ಒಂದು ಒಂದು ಅನುಬಂಧ ಇಂಪ್ರೂವ್ ಆಗುತ್ತೆ. ನಿಮ್ಮಲ್ಲಿ ಸಾಂಸಾರಿಕ ಜೀವನದಲ್ಲಿ ಕೂಡ ಏನು ಪ್ರೀತಿ ಪ್ರೇಮ ಏನ್ ಕಮ್ಮಿ ಆಗಿದೆ ಅದು ಕೂಡ ಇಂಪ್ರೂವ್ ಆಗುತ್ತೆ. ಯಾವಾಗ್ಲೂ ನೋಡಿ, ಅಟ್ಲೀಸ್ಟ್ ಒಂದ್ ಚೂರಾದ್ರೂ ನೀವೊಂದು ಆ ಶುಕ್ರನ ಆಕ್ಟಿವೇಟ್ ಮಾಡ್ಕೊಬೇಕು ಅಂದ್ರೆ ಒಂದ್ ಸುಗಂಧ ದ್ರವ್ಯಗಳನ್ನ ಬಳಸ್ಬೇಕು. ಸ್ನಾನ ಮಾಡೋದ್ರಲ್ಲಿ ಹಾಕೊಂಬೋದು, ಅಥವಾ ಈ ರೀತಿ ನಾಭಿ ಭಾಗದಲ್ಲಿ ಹಾಕೊಂಬೋದು, ಅಥವಾ ನಿಮ್ಮ ದೇಹಕ್ಕೆ ಎಷ್ಟೋ ಜನ ಯೂಸ್ ಮಾಡೋಂಥದ್ದು ನೋಡಿರ್ತಾರೆ, ರೋಲ್ ಆನ್ ಯೂಸ್ ಮಾಡ್ತಿರ್ತಾರೆ, ಕೆಲವರು ಡಿಯೋ ಯೂಸ್ ಮಾಡ್ತಿರ್ತಾರೆ, ಕೆಲವರು ಸ್ಪ್ರೇ ಯೂಸ್ ಮಾಡ್ತಿರ್ತಾರೆ. ಯಾವ್ದಾರು ಒಂದು ರೀತಿಯ ಸುಗಂಧ ದ್ರವ್ಯಗಳನ್ನ ಬಳಸ್ತಾ ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮಲ್ಲಿ ಆ ಲಕ್ಸುರಿ ಆಕ್ಟಿವೇಟ್ ಆಗುತ್ತೆ. ಈ ಶುಕ್ರ ಯಾವಾಗ ಆಕ್ಟಿವೇಟ್ ಆಗ್ತಾರೋ ನಮ್ಮ ಮನುಷ್ಯನ ಜೀವನದಲ್ಲಿ ಆಟೋಮೆಟಿಕ್ ಆಗಿ ಗ್ರೋತ್ ಬಂದ್ಬಿಡುತ್ತೆ. ಒಂದು ಮನಿ ಅನ್ನೋ ದುಡ್ಡನ್ನ ಅಟ್ರಾಕ್ಟ್ ಮಾಡೋ ಒಂದು ಶಕ್ತಿ ಬಂದ್ಬಿಡುತ್ತೆ. ಮತ್ತೆ ಒಂದು ಒಂದು ಫ್ಯಾಮಿಲಿಯಲ್ಲೂ ಕೂಡ ಒಂದು ಒಳ್ಳೆ ಬಾಂಡಿಂಗ್ ಬಂದ್ಬಿಡುತ್ತೆ. ಒಂದ್ ಒಳ್ಳೆ ರಿಲೇಶನ್ಶಿಪ್ ನ ಡೆವಲಪ್ ಮಾಡ್ಕೊಳ್ಳೋಂತ ಬಹಳ ಒಂದು ಸುಲಭ ವಿಧಾನ. ಸೊ ಯಾರ್ಯಾರು ಇವೆಲ್ಲ ಆಗ್ತಾರೆ ಅಂತ ಯೋಚನೆ ಮಾಡಿ ನೋಡಿ. ಯಾರ ಹತ್ರ ಲಕ್ಸುರಿ ಆಗಿರ್ತಾರೆ, ಯಾರ ಹತ್ರ ದುಡ್ಡು ಚೆನ್ನಾಗಿರ್ತದೆ, ಯಾರ ಹತ್ರ ದುಡ್ಡು ಕಾಸು ಏನೋ ಎಲ್ಲ ಟೆನ್ಷನ್ಸ್ ಇಂದ ಫ್ರೀ ಇರ್ತಾರೆ, ಅಂತವ್ರೆ ಇವೆಲ್ಲ ಮಾಡ್ಕೊಳಕ್ ಸಾಧ್ಯ. ಹಾಗಾಗಿ ನೀವು ಕೂಡ ಇದನ್ನೆಲ್ಲ ಮಾಡ್ತಾ ಬಂದಾಗ ಎಲ್ಲೋ ಒಂದ್ ಕಡೆ ಇಂಡೈರೆಕ್ಟ್ ಆಗಿ ಆ ಫೈನಾನ್ಷಿಯಲ್ಲೂ ಕೂಡ ನಿಮ್ಮಲ್ಲಿ ಇಂಪ್ರೂವ್ ಆಗ್ತದೆ, ನಿಮ್ಮಲ್ಲೂ ಕೂಡ ಅಟ್ರಾಕ್ಷನ್ ಇಂಪ್ರೂವ್ ಆಗುತ್ತೆ.
ಶುಕ್ರ ಚೆನ್ನಾಗಿತ್ತು ಅಂತಂದ್ರೆ ನಮ್ಮಲ್ಲಿ ಮೋಜು ಮಸ್ತಿ, ಪಾರ್ಟಿ, ದುಡ್ಡು ಕಾಸು ಎಲ್ಲ ಬರ್ತದೆ. ಸೊ ಎಲ್ಲದಕ್ಕೂ ಕಾರಣ ಶುಕ್ರ. ಆ ಶುಕ್ರನ ನಾವು ಆಕ್ಟಿವೇಟ್ ಮಾಡ್ಕೊಂಡಾಗ ನಮ್ಮ ಲೈಫ್ ಅಲ್ಲಿ ಒಂದು ಡೆವಲಪ್ಮೆಂಟ್ ಆಗುತ್ತೆ. ಸೊ ದುಡ್ಡು ಕಾಸು ಇದ್ರೆ ತಾನೇ ನಾವು ಮೋಜು ಮಸ್ತಿ ಮಾಡಕ್ಕಾಗೋದು. ಮೋಜು ಮಸ್ತಿ ಮಾಡಿದ್ರೆ ತಾನೇ ನಾವು ಬೇರೆ ರೀತಿಯಲ್ಲಿ ಡೆವಲಪ್ ಆಗುವಂತ ಆಗೋದು. ಅಥವಾ ಮೋಜು ಮಸ್ತಿನೇ ಡೆವಲಪ್ಮೆಂಟ್ ಅಂತಲ್ಲ. ಸೊ ಯಾವಾಗ ಮನುಷ್ಯ ಆ ತೊಂದರೆಗಳಿಂದ ಆಚೆ ಬರ್ತಾನೆ, ಆಟೋಮೆಟಿಕ್ ಆಗಿ ಎಲ್ಲವೂ ಕೂಡ ಬರ್ತದೆ. ಸೊ ನಿಮ್ಮಲ್ಲೂ ಕೂಡ ಇನ್ನೊಂದು ಅದ್ಭುತವಾದಂತ ಒಂದು ಟ್ರಿಕ್ ನ ಹೇಳ್ಕೊಡ್ತೀನಿ ನೋಡಿ. ಸಿ, ಯಾರಿಗೂ ಗೊತ್ತಿಲ್ಲ ಇದು ಸೀಕ್ರೆಟ್. ಯಾರು ಈ ಆಲ್ಕೋಹಾಲ್ ಅದನ್ನ ದಾನ ಮಾಡ್ತಾರೋ ಅಥವಾ ಅದನ್ನ ನೀವು ಒಂದ್ ಚಿಕ್ಕ ಚಿಕ್ಕದಾಗಿ ಲಿಮಿಟೆಡ್ ಪೋರ್ಷನ್ ಅಲ್ಲಿ ಸೇವನೆ ಮಾಡ್ತಾರೋ ಅಂತವ್ರಲ್ಲೂ ನೋಡಿ ಬಹಳಷ್ಟು ಲಕ್ಸುರಿ ಇರ್ತದೆ. ಅಂದ್ರೆ ಗುರುಜಿ ಕುಡಿಯಕ್ ಹೇಳ್ಬಿಟ್ಟಿದ್ದಾರೆ ಅಂತೇಳಿ ಬಾಟ್ಲ್ ಗಟ್ಟೆ ಕುಡಿಯೋದಲ್ಲ. ಯಾರ್ಯಾರು ಒಂದ್ ಪೆಗ್ ಸಿಸ್ಟಮ್ ಹಾಕೊಂತಾರೋ ನೋಡಿ, ಅವ್ರ ಲೈಫ್ ಅಲ್ಲಿ ನೋಡಿ ಅವ್ರು ಯಾವ ರೀತಿ ಅವ್ರ ಲೈಫ್ ಅಲ್ಲಿ ಏನೋ ಡೆವಲಪ್ ಆಗಿರ್ತಾರೆ, ಯಾವ ರೀತಿ ಒಂದು ಅವರಲ್ಲಿ ಒಂದು ಆಕ್ಟಿವಿಟೀಸ್ ಇರುತ್ತೆ, ಯಾವ ರೀತಿ ಅವ್ರ ಲೈಫ್ ಅಲ್ಲಿ ಗ್ರೋತ್ ಇರುತ್ತೆ ಅನ್ನೋದ್ ನೋಡಿ. ಈ ಶುಕ್ರ ಅಂದ್ರೇನೆ ಅದು. ಸೊ ಯಾವಾಗ ಆ ಶುಕ್ರನ ನಾವು ಸೇವಿಸ್ತಾ ಬಂದಾಗ ಎಲ್ಲೋ ಒಂದು ಕಡೆ ಆ ನಮ್ಮ ಜೀವನದಲ್ಲೂ ಕೂಡ ನಮ್ಮ ಲೈಫ್ ಅಲ್ಲಿ ಡೆವಲಪ್ಮೆಂಟ್ ನ ಕಾಣ್ತೀವಿ. ಹಂಗಂತ ಹೇಳಿ ಬಾಟ್ಲು ಗಟ್ಲೆ ಕುಡಿಯಕ್ ಹೋಗ್ಬೇಡಿ, ಒಂದ್ ಸ್ಮಾಲ್ ಪೆಗ್ ಈ ಸಿಸ್ಟಮ್ ನ ಫಾಲೋ ಮಾಡೋ ಅಂತವ್ರನ್ನ ನೀವು ಅಬ್ಸರ್ವ್ ಮಾಡ್ತಾ ಬನ್ನಿ, ಹೌದಲ್ವಾ, ಈ ರೀತಿ ಅವ್ರ ಲೈಫ್ ಅಲ್ಲಿ ಡೆವಲಪ್ಮೆಂಟ್ ಆಗಿದೆ ಅಲ್ವಾ. ಸೊ ಈ ರೀತಿ ನೀವು ನಿಮ್ಮ ಲೈಫ್ ಅಲ್ಲಿ ಮಾಡ್ತಾ ಬರ್ಬೇಕು. ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ, ವಂದನೆಗಳು.